Vijayapura ಜಿಲ್ಲೆಯ ತಾಳಿಕೋಟಿ ತಾಲೂಕಿನ ಹಲವು ಗ್ರಾಮಗಳಲ್ಲಿ ಇತ್ತೀಚಿನ ಕಲುಷಿತ ನೀರು ಸೇವಿಸಿ ಜನರು ಅಸ್ವಸ್ಥಗೊಂಡ ಹಿನ್ನೆಲೆಯಲ್ಲಿ ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ರಿಷಿ ಆನಂದ್ ಅವರು ಗ್ರಾಮಗಳಾದ ಮಿಣಜಗಿ, ಲಿಂಗದಳ್ಳಿ ಹಾಗೂ ನಾವದಗಿಗೆ ಭೇಟಿಯನ್ನ ನೀಡಿ ಅಲ್ಲಿನ ನೀರಿನ ಮೂಲಗಳನ್ನು ಪರಿಶೀಲಿಸಿ ಅಧಿಕಾರಿಗಳಿಗೆ ಅಗತ್ಯ ಸೂಚನೆಗಳನ್ನು ನೀಡಿದರು. ಈ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನೀರು ಕಲುಷಿತಗೊಳ್ಳದಂತೆ ನೋಡಿಕೊಳ್ಳಲು ಅಗತ್ಯ ಕ್ರಮಗಳನ್ನು ಜರುಗಿಸಲು ಅಧಿಕಾರಿಗಳಿಗೆ ಸೂಚಿಸಿದ್ದೇನೆ ಅಂತ ಹೇಳಿದ್ದಾರೆ. ಈ ಸಮಯದಲ್ಲಿ ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಬಿಆರ್ ಬಿರಾದರ, ತಾಲೂಕು ಆರೋಗ್ಯಾಧಿಕಾರಿ ಸತೀಶ್ ತಿವಾರಿ, ಪಿಡಿಒ ಕಿರಣಗಿ ಮತ್ತಿತರರು ಹಾಜರಿದ್ದರು.
ಫೈವ್ ಸಿಕ್ಸ್ ಡೇಸ್ ಹಿಂದೆ ನಾವು ಕಂಟಿನ್ಯೂಸ್ ಆಗಿ ಎಲ್ಲ ವಾಟರ್ ಸೋರ್ಸಸ್ ಚೆಕ್ ಮಾಡ್ತಾ ಇದ್ದೀವಿ. ಸೊ ವಾಟರ್ ಸ್ಯಾಂಪಲ್ಸ್ ಆಲ್ರೆಡಿ ನಾವು ಚೆಕ್ ಮಾಡ್ತಾ ಇದ್ದೀವಿ. ಕಂಟಿನ್ಯೂಸ್ ಆಗಿ ಎಲ್ಲೆಲ್ಲಿ ಸಮಸ್ಯೆ ಬರುತ್ತೆ, ನಾವು ಕಡ್ಡಾಯವಾಗಿ ಅದು ಬಂದ ತಕ್ಷಣ ನೋಡ್ತಾ ಇದ್ದೀವಿ. ನಮ್ಮ ಹೆಲ್ತ್ ಟೀಮ್ ರೆಡಿ ಇದೆ. ಈ ಸರಿ ಈ ವಿಷಯ ಸಂಬಂಧಪಟ್ಟ ಅವರು ಬಹಳ ಆ್ಯಕ್ಟಿವ್ ಆಗಿ ಆ್ಯಕ್ಷನ್ ತಗೊಂಡಿದ್ದಾರೆ. ಈ ಕೇಸ್ ಸಂಬಂಧಪಟ್ಟ ಸ್ವಲ್ಪ ಒಂಬತ್ತು ಕೇಸಸ್ ಅವರು ಮೈಲ್ಡ್ ಕೇಸಸ್ ಇರುತ್ತೆ. ಓಕೆ, ಸೊ ಈಗ ಅವರು ಭಾಳ ಚೆನ್ನಾಗಿ ಕೋರ್ಡಿನೇಟ್ ಮಾಡಿದ್ದಾರೆ. ಇಲ್ಲಿ ಈ ಸದ್ಯಕ್ಕೆ ಏನೂ ಸಮಸ್ಯೆ ಇಲ್ಲ. ಸೊ ನಿಮ್ಮ ಮೂಲಕ ನಾವು ಮತ್ತೊಮ್ಮೆ ಎಲ್ಲ ಪಿ ಡಿ ಒಸ್ಗಳಿಗೆ, ಎಲ್ಲ ತಾಲೂಕಾ ಪಂಚಾಯತಿ ಎಕ್ಸಿಕ್ಯೂಟಿವ್ ಆಫೀಸರ್ಸ್ಗಳಿಗೆ ಇದೇ ಸಂದೇಶ ಕೊಡ್ತೀನಿ. ನಿಮ್ಮ ನಿಮ್ಮ ವ್ಯಾಪ್ತಿಯಲ್ಲಿ ಗ್ರಾಮ ಪಂಚಾಯತಿ ಮತ್ತು ಗ್ರಾಮಗಳಲ್ಲಿ ನೀವು ಒಂಚೂರು ವಿಸಿಟ್ ಮಾಡಿ. ಎಲ್ಲ O H D, overhead tank systems clean ಆಗಬೇಕು. ಚರಂಡಿಯಲ್ಲಿ ಎಲ್ಲಿ ಎಲ್ಲಿ ಬ್ಲಾಕೇಜ್ ಇದೆ, ಅದನ್ನು ಸಹ ರಿಮೂವ್ ಮಾಡಿ ತಗೊಂಡು ಹಾಕಿ ಮತ್ತು ಇದೇ ವಾಟರ್ ಸ್ಯಾಂಪಲ್ಸ್ ನಿರಂತರಾಗಿ ಚೆಕ್ ಮಾಡಬೇಕು. ಸೊ ಕಲುಷಿತ ನೀರು ಬಗ್ಗೆ ಎನಿ ಸಮಸ್ಯೆ ಬರಬಾರದು. ಇದು ನಮ್ಮ ಸಜೆಷನ್ ಟು ಎಲ್ಲ ಎಕ್ಸಿಕ್ಯೂಟಿವ್ ಆಫೀಸರ್ಸ್, ಎಲ್ಲ ಗ್ರಾಮ ಪಂಚಾಯತಿ ಮತ್ತು ಎಲ್ಲ ಹೆಲ್ತ್ ಡಿಪಾರ್ಟ್ಮೆಂಟ್ಗೆ.
ಪ್ರತಿ ಕ್ಷಣದ ಸುದ್ದಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. Dharmayuddha News Kannada, ನಿಮ್ಮ ನಂಬಿಕೆಯ ಮಾಧ್ಯಮ.